ನಾವು ಬಾಡಿಗೆಗೆ ಇದ್ದಿದ್ದು ಈ ಮನೆಯಲ್ಲಿ ಮೂರು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಅದು ಅವರಮ್ಮ ಹದಿನೈದು ದಿವಸ ಲೇಟ್ ಆಯಿತು ಬಾಡಿಗೆ ಕೊಡೋಕ್ಕೆ. ಅವರಮ್ಮ ಫುಲ್ ಗಲಾಟೆ ಮಾಡಿಬಿಟ್ಟು ಅವ್ರಿಗೆ ಇವ್ರಿಗೆ ಹೋಗ್ತಾ ಇರೋದವ್ರಿಗೆ ಎಲ್ಲ ಕರೆದ್ಬಿಟ್ಟು ನಮ್ಮಪ್ಪ ಸತ್ತೋಯ್ತು. ಬೆಳಿಗ್ಗೆ ನಮಗೆ ಅದು ಅಡ್ವಾನ್ಸ್ ಅವ್ರು ಕೊಟ್ಟಿರೋದು. ಆ್ಯಂಬುಲೆನ್ಸ್ ಕರ್ಕೊಂಡು ಬಂದಿದ್ದು ನಾವು ಮನೆಗೆ. ಅದು ಸ್ವಲ್ಪ ಓಪನ್ ಮಾಡಿ ನಾವು ಇಟ್ಕೊತೀನಿ ಅಂತೆ, ಕೊಟ್ಟಿಲ್ಲ ಬೀಗ ಅವರು. ರಾತ್ರಿ ಫುಲ್ ಗಲಾಟೆ ಮಾಡಿಬಿಟ್ಟು ಅವರು ಹೆಂಡತಿ ಗಂಡ ನಮ್ಮಪ್ಪ ಅವ್ರ ಕಾಲನ್ನು ಇಟ್ಕೊಳಕ್ಕೆ ಹೋಗಿದ್ದು. ಇಲ್ಲ ಖಾಲಿ ಮಾಡಬೇಕು, ಇಲ್ಲ ಅಂದರೆ ಪಾತ್ರೆ ಎಲ್ಲ ಆಚೆ ಹಾಕ್ತೀನಿ, ಇವಾಗ ಮಾಡಬೇಕು. ನಿನ್ನೆ ರಾತ್ರಿ ಮನೆ ಖಾಲಿ ಮಾಡಿದ್ದು. ನಮ್ಮಪ್ಪ ಅವ್ರಿಗೆ ಕಾಲೆಲ್ಲ ಇಟ್ಕೊಂಡಿದ್ದಿದ್ದು. ಅವ್ರೆಲ್ಲ ಏನೋ ಮಾಡಿಬಿಟ್ಟು ಬೆಳಿಗ್ಗೆ ಹೋಯ್ತು ಅಪ್ಪ. ಹಾರ್ಟ್ ಅಟ್ಯಾಕ್ ಬಂದಿರೋದು. ಗೋರ್ಮೆಂಟ್ ಟೀಚರ್ ಅವರು, ಸೆಹರ್ ಅಂಜುಮ್ ಅಂತ ಅವರ ಹೆಸರು. ಅವ್ರು ಗೋರ್ಮೆಂಟ್ ಟೀಚರ್ ಇಗ್ಬಿಟ್ಟು ಈ ಥರ ಮಾಡಿದರೆ ನೋಡಿ, ಬೀಗ ಕೊಟ್ಟಿಲ್ಲ. ಆ್ಯಂಬುಲೆನ್ಸ್ ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದು ನಾವು. ಸ್ವಲ್ಪ ಇವತ್ತು ಒಂದು ದಿವಸ ಕೊಡಿ, ಅಲ್ಲಿ ಆಗಲ್ಲ, ನಮಗೆ ಮನೆ ಇಲ್ಲ. ಯಾರು ಯಾರ ಮನೆಯಲ್ಲಿ ಇಕ್ಕಿದ್ದೀನಿ ನಾವು, ಬೇರೆಯವ್ರ ಮನೆಯಲ್ಲಿ ಇಕ್ಕಿದ್ದೀನಿ ನಾನು ನಮ್ಮ ಅಪ್ಪಗೆ. ಈಗ ಮನೆ ಓನರು ಸೆಹರ್ ಅಂಜುಮು, ಒಂದು ತಿಂಗಳಾಯ್ತು ಅವರು ರಿಜಿಸ್ಟರ್ ಮಾಡ್ಕೊಂಡಿರೋದು. ಮೂರು ಲಕ್ಷ ರೂಪಾಯಿ ನಾವು ಅಡ್ವಾನ್ಸ್ ಕೊಟ್ಟಿದ್ದೀನಿ ಅವ್ರಿಗೆ. ಬೀಗ ಕೊಡಿ ಸ್ವಲ್ಪ ಅಂದರೆ ಕೊಟ್ಟಿಲ್ಲ. ಅದು ಬಟ್ಟೆ ಇದೆ ಅಪ್ಪ ಅದು ಒಳಗಡೆ, ಅದು ಎತ್ಕೊಂತೀನಿ, ಅದಕ್ಕೆ ಬೀಗ ಕೊಡಿ ಅಂದ್ರೇನು ಅದಕ್ಕೆ ಕೊಟ್ಟಿಲ್ಲ ಅವರು. ಮೂರು ಸತಿ ಮಾಡಿದ್ದಾರೆ ಅವರು ಗಲಾಟೆ. ನಿನ್ನೆ ರಾತ್ರಿ ಫೈನಲು ಯಾರ್ಯಾರಿಗೆ ಕರ್ಕೊಂಡು ಬಂದಿದ್ದು ಅವರು, ಐದಾರು ಜನ ಇದ್ದಿದ್ದು ಟೋಟಲ್. ಐದು ಸಾವಿರ ರೂಪಾಯಿ ಬಾಡಿಗೆ ಇದಕ್ಕೆ ಮನೆಗೆ. ಅವರೇ ನಿನ್ನೆ ಬಂದು ಗಲಾಟೆ ಮಾಡಿರೋದು. ಆವಾಗಂಟ ಏನು ಇದ್ದಿಲ್ಲ, ಅವರು ಕೈಲ ಬಿಡ್ ಬಿದ್ದಿದ್ದು. ಆವಾಗಿಂದ ಏನಾಗಿಲ್ಲ. ನಿನ್ನೆ ಇವ್ರು ಬಂದು ಗಲಾಟೆ ಮಾಡಿರೋದಕ್ಕೆ ಅದು ಆಗಿರೋದು. ಅವ್ರಿಗೆ ಫುಲ್ ಟೆನ್ಷನ್ ತೊಗೊಂಡ್ಬಿಟ್ಟಿದ್ದು. ಯಾರು ನಮಗೆ ಆ ಥರ ಮಾಡಿಲ್ಲ. ಅವ್ರು ಬಂದು ಗಲಾಟೆ ಮಾಡಿಬಿಟ್ಟು ನಮ್ಮಮ್ಮಗೆ ಏನೇನು ಮಾತು, ನಮ್ಮಪ್ಪಗೆ ಆಚೆ ಬರ್ತೀಯಾ ಇಲ್ಲ ಅಂದರೆ ಸಾ ಪಾತ್ರೆ ಎಲ್ಲ ಆಚೆ ಹಾಕ್ಬಿಡ್ತೀನಿ. ನಿನ್ನೆ ಏಳು ಏಳುವರೆ ಇದ್ದಿದ್ದು. ಇಲ್ಲಿಂದ ನಾವು ಕರ್ಕೊಂಡು ಹೋಗ್ಬಿಟ್ಟೆ. ಬೆಳಿಗ್ಗೆ ಹತ್ತು ಗಂಟೆಗೆ ಎಲ್ಲ ಅವ್ರು ಏನು ನೋವು ಆಗ್ತಾ ಇದೆ ನೋವು ಆಗ್ತಾ ಇದೆ, ಅವ್ನು ಹೆಂಗೆ ಮಾಡಿದ್ದು ಮನೆ ಹತ್ರ ಬಂದು ಈ ಥರ ಮಾಡಿದಲ್ಲ, ನಮ್ಮದು ಎಲ್ಲ ಹೋಯ್ತು ಹಂಗೆ ಹೇಳಿಬಿಟ್ಟು ಹಂಗೆ ತೀರೋಗ್ಬಿಟ್ಟಪ್ಪ. ಖಾಲಿ ಮಾಡಿಬಿಟ್ಟೆ. ಅವ್ರು ಮಾಡಿರೋ ಕೆಲಸಕ್ಕೆ ನಮ್ಮಪ್ಪ ಹೋಯ್ತು. ಹದಿನೈದು ದಿವಸ ಲೇಟ್ ಆಗಿರೋದಕ್ಕೆ ಈ ಥರ ಬಂದು ಗಲಾಟೆ ಮಾಡಿಬಿಟ್ಟು ನನಗೆ ನ್ಯಾಯ ಬೇಕು, ನಮ್ಮಪ್ಪ ಹೋಯ್ತು.
ಸರ್ ನಮಸ್ಕಾರ, ನನ್ನ ಹೆಸರು ಸೈಯದ್ ಶಾದಾಬ್ ಪಾಷಾ ಅಂತ. ಇದು Shaheed Nagar, ward number nineteen. Sir ಇಲ್ಲಿ ಸೈಯದ್ ನಿಸಾರ್ ಪಾಷಾ ಅಂತ ಇದ್ದರು. ಅವರು ಕಾಯಿಲೆ ಇದ್ರು, ರೋಗ ಇತ್ತು. ಆ್ಯಕ್ಚುಲಿ ಇಲ್ಲಿ ಬಾಡಿಗೆ ಮನೆಯಲ್ಲಿ ಇದ್ದಿದ್ದು. ಈ ಮನೆ ಯಾರ್ದಂದ್ರೆ ಅಲೆಮಿನ್ ಉರ್ದು ಸ್ಕೂಲಾಗ ಟೀಚರ್ ಸೆಹರ್ ಅಂಜುಮ್ ಅಂತ ಇದ್ದಾರೆ, ಪ್ರಿನ್ಸಿಪಲ್.
ಅವರು ಟೀಚರ್ ಅವರು, ಗೌರ್ಮೆಂಟ್ ಟೀಚರ್ ಅವರು, ಅವ್ರದ್ದು ಮನೆ ಇದು. ಇಲ್ಲಿ ಆ್ಯಕ್ಚುಲಿ ಬಂದು ಮೂರು ಲಕ್ಷ ಅಡ್ವಾನ್ಸ್ ಕೊಟ್ಟವ್ರೆ. ಒಂದು ತಿಂಗಳದ್ದು ಬಾಡಿಗೆ ಹದಿನೈದು ದಿವಸ ಸ್ವಲ್ಪ ಲೇಟ್ ಆಗಿದೆ. ಅದು ಲೇಟ್ ಆಗಿರೋದಕ್ಕೋಸ್ಕರ ಹದಿನೈದು ದಿವಸದಿಂದ ಬಂದು ಅವ್ರು ಟಾರ್ಚರ್ ಮೇಲೆ ಟಾರ್ಚರ್ ಕೊಡ್ತಾಯಿದ್ರು. ನನ್ನ ಯಾವುದೋ ಎರಡು ಪೊಲೀಸ್ ಜೊತೆ, ಪೊಲೀಸ್ ಆಫೀಸರ್ ಅವ್ರ ಜೊತೆ ಬಂದು ಇಲ್ಲಿ ಗಲಾಟೆ ಮಾಡಿ ಕೆಟ್ಟ ಕೆಟ್ಟ ಮಾತು ಮಾತಾಡಿ, ನಿನಗೆ ಕಾ ಕಾಸು ಕೊಡೋಕೆ ಆಗ್ದಿಲ್ಲ ಅಂದರೆ, ಯೋಗ್ಯತೆ ಇಲ್ಲ ಅಂದರೆ ನನ್ನ ಗಂಡ ಹತ್ರ ಮಲ್ಕೊಂಡು ನೀವು ಆ ಕಾಸು ನೀವು ಪಿಟಾಯಿಸ್, ನೀವು ನನ್ನ ಗಂಡ ಹತ್ರ ಮಲ್ಕೊಂಡು ಬೇಕಾದ ಬೇಕಾದಷ್ಟು ಮಾತಾಡೋರು ಸರ್, ಕೆಟ್ಟ ಮಾತು ಮಾತಾಡೋರು ಮಾಟಿದಾರ ಮಾತಾಡಿದ್ದಾರೆ ಅವರು. ಅದಕ್ಕೆ ಈಗ ನಾವೇನು ಈ ಇಡೀ ಏರಿಯಾ ಅವರು ಎಲ್ಲ ಸೇರಿ ಆ ಅಮ್ಮನ ಮೇಲೆ, ಸೆಹರ್ ಅಂಜುಮ್ ಮೇಲೆ ಕ್ರಮ ತಗೊಳ್ಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು. ಮೂರು ಲಕ್ಷ ಅಡ್ವಾನ್ಸ್ ಇದ್ರು ತಾನೆ ಅವ್ರ ಹತ್ರ, ಕಾಸು ಕೊಡ್ಲಿಲ್ಲ ಅಲ್ಲ. ನೀವು ಮನೆ ಬಾಕಲ್ ಹಾಕಿ ನಿಮಗೆ ಮನೆ ಬಾಕಲ್ ಹಾಕ್ಬಿಟ್ಟು ಆಚೆ ಕಳ್ಸ್ಬಿಟ್ಟವ್ರೆ. ಅಕ್ಕಪಕ್ಕ ಮನೆಯವ್ರು ಪಾಪ ನಿನ್ನೆ ರಾತ್ರಿ ಜಾಗ ಕೊಟ್ಬಿಟ್ರು ಅವ್ರಿಗೆ ಮಲ್ಕೊಳ್ಳೋಕ್ಕೆ. ಅಕ್ಕಪಕ್ಕ ಮನೆಯವ್ರಿಗೆ ಜಾಗ ಕೊಟ್ಟಿಲ್ಲ ಅಂದರೆ ಎಲ್ಲಿ ಮಲ್ಕೊಳ್ಬೇಕಾಗಿತ್ತು, ಎಲ್ಲಿರ್ಬೇಕಾಗಿತ್ತು ಆ ಅಮ್ಮ ಲೇಡೀಸ್ ಅವರೆಲ್ಲ? ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಪಾಪ ಅವರು ಬೆಳಿಗ್ಗೆ ಒಂಬತ್ತು ಹತ್ತು ಗಂಟೆಗೆ ಸತ್ತೋಗ್ಬಿಟ್ಟವ್ರೆ, ಹಾರ್ಟ್ ಅಟ್ಯಾಕ್ ಬಂದು, ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಬಂದು. ಇವಾಗಲೂ ನೋಡಿ ಬಾಗ್ಲೈತೆ, ಏ ಸರ್ ಬಾಗ್ಲು ಹಾಕೋರೆ, ಬಾಡಿ ಬಟ್ಟೆ ಎಲ್ಲ ಅವರು ಶವ ಆಗಿರಲ್ಲ, ಸತ್ತೋಗಿರಲ್ಲ, ಅವ್ರದ್ದು ಬಟ್ಟೆ ಎಲ್ಲ ಇಲ್ಲೇ ಇದ್ದಾರೆ.
ಬಾಡಿ ಬಟ್ಟೆ ಎಲ್ಲ ಅಲ್ಲ,
ಅವ್ರ ಶವ ಬಂದಮೇಲೆ ಆಂಬುಲೆನ್ಸ್ ಆಂಬುಲೆನ್ಸ್ ಬಂದಮೇಲೆ ಇಲ್ಲಿ ಬಂದು ಸ್ವಲ್ಪ ಬಾಗ್ಲು ತೆಗಿ, ಇಲ್ಲ ಬಟ್ಟೆ ತೊಗೊಂಡ್ಬಿಡ್ತೀನಿ ಅಂದ್ರೂ ಅವ್ರು ಬಾಗ್ಲು ತೆಗ್ದಿಲ್ಲ. ನೀನು ಏನು ಮಾಡ್ತೀಯ ಮಾಡ್ಕೊ ಹೋಗು.
ಎಲ್ಲ ಸಿ ಸಿ ಟಿ ವಿ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿದೆ.
ಎಲ್ಲ ಸಿ ಸಿ ಟಿ ವಿ ಇಲ್ಲಿ ಮುಂದೆ ಮನೆ ಐತೆ, ಎಲ್ಲ ಸಿ ಸಿ ಟಿ ವಿ camera ಅಲ್ಲಿ ನೆನ್ನೆ ಮಾತಾಡಿದ್ರೆ ಎಲ್ಲ ರೆಕಾರ್ಡ್ ಆಗಿದೆ, ಎಲ್ಲ ವಿಡಿಯೋ ಐತೆ ಸರ್, ಅವ್ರದ್ದು ಪ್ರೂಫ್ ಎಲ್ಲ ಐತೆ. ಬೇಕಾದ್ರು ನಾವೆಲ್ಲ ಏನು ತಪ್ಪು ಮಾಹಿತಿ ಕೊಡ್ತಾ ಇಲ್ಲ ನಿಮಗೆಲ್ಲ, ಇರೋ ಮಾಹಿತಿ ಏನಿದೆ ಅದು ಎಲ್ಲ ಕೊಡ್ತಾ ಇರೋದು. ಮೂರು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅದ್ರಲ್ಲಿ ಇಟ್ಕೊಬೇಕಾಗಿತ್ತು ಅವ್ರ ಬಾಡಿಗೆ. ಅದರಿಂದ ಅವ್ರು ಯೋಚನೆ ಮಾಡಿ ಪಾಪ ಸತ್ತೋಗಿದ್ರೆ ನಮಗೆ ನ್ಯಾಯ ಬೇಕು, ಈ ಏರಿಯಾ ಅವ್ರಿಗೆ ನ್ಯಾಯ ಬೇಕು. ಆ ಅಮ್ಮನಿಗೆ ಡ್ಯೂಟಿಯಿಂದ ಸಸ್ಪೆಂಡ್ ಮಾಡಬೇಕು. ಗೌರ್ಮೆಂಟ್ ಆಫೀಸರ್ ಅವರು, ಇನ್ನೊಂದು ಗೌರ್ಮೆಂಟ್ ಅಫಿಷಿಯಲ್ ಟೀಚರ್ ಅವರು, ಆ ಅಮ್ಮನಿಗೆ ಡ್ಯೂಟಿಯಿಂದ ಸಸ್ಪೆಂಡ್ ಮಾಡಬೇಕು. ನಾವು ರಿಕ್ವೆಸ್ಟ್ ಮಾಡ್ಕೊತೀನಿ ನಮ್ಮ ಕೋಲಾರ ಡಿ ಸಿ ಅಕ್ರಮ್ ಪಾಷಾ ಸಾಹೇಬ್ರಿಗೆ, ಎಸ್ ಪಿ ಸಾಹೇಬ್ರಿಗೆ, ನಮ್ಮ ಸರ್ಕಲ್ ಸಾಹೇಬ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ ಮಾಡ್ಕೊತೀನಿ, ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ.
ದುಡ್ಡಿದೆ ಅಂತ ಎಸ್ ಪಿ
ಅಮ್ಮನಿಗೆ ಸಸ್ಪೆಂಡ್ ಮಾಡಬೇಕು, ಅಮ್ಮನಿಗೆ ಡ್ಯೂಟಿಯಿಂದ ಇದು ಮಾಡಬೇಕು, ರದ್ದು ಮಾಡಬೇಕು, ಅವ್ರದ್ದು ದುಡ್ಡು ಅವ್ರಿಗೆ ವಾಪಸ್ ಕೊಡಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಸರ್. ಕೊಡ್ತೀರೋ ಮನೆ ಆಚೆ ಕಳ್ಸಿರೋದು, ಇವಾಗಲೂ ಬಾಗ್ಲು ಐತೆ, ಆ ಮನೆನೂ ಬಾಗ್ಲು ಐತೆ.
ಬಟ್ಟೆ ಎಲ್ಲ ಮನೆಯಲ್ಲಿ ಎಲ್ಲ
ಅವ್ರ ಮನೆ ಬಾಗ್ಲು ಬೇಕಾದ್ರೆ ಹೊಡೆದು ನೋಡಿ ನೀವು, ಅವ್ರ ಸಾಮಾನೆಲ್ಲ ಅಲ್ಲೇ ಐತೆ, ಬಟ್ಟೆ ಕೂಡ ಕೊಟ್ಟಿಲ್ಲ ಅವರು, ಸತ್ತೋಗಿರೋದು ಅವರು ಶವಾಗೆ ಬಟ್ಟೆ ಕೂಡ ಕೊಟ್ಟಿಲ್ಲ ಅವರು. ಆಂಬುಲೆನ್ಸ್ ಹಂಗೆ ಬಂದು ಇಲ್ಲೇ ಅಲ್ಲಿ ನಿಲ್ಸ್ಬಿಟ್ಟು ಪಾಕ ಪಾಪ ಯಾರು ಪಕ್ಕದವ್ರ ಮನೆಯವರು ಜಾಗ ಕೊಟ್ಟಿರೋದು ಶವಾಗೆ ಮಲ್ಕೊಳ್ಳೋಕ್ಕೆ, ಅಲ್ಲಿ ಅಲ್ಲಿ ಇಟ್ಟಕ್ಕೆ ಕಪಡ ಬಟ್ಟೆನೂ ಬೇರೆಯವ್ರು ಕೊಟ್ಟಿರೋದು.
ಶವನ ಅಲ್ಲೈತೆ, ಬಂದು ನೋಡ್ಕೊಳ್ಳಿ. ಹಾ.
ಮಾ ಬೇಜಾರು ಬೇಜಾರು ಮಾಡ್ಕೊಂಡು ಅದು ಯೋಚನೆ ಮಾಡಿ ಮಾಡಿ ಪಾ ಟೆನ್ಷನ್ ತೊಗೊಂಡ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರೋದು ಸರ್.
ನನ್ನ ಯಾರ್ದು ಎರಡು ಪೊಲೀಸವ್ರು ಬಂದಿದ್ರು. ಅವರು ಅವ್ರ ಗಂಡನಿಗೆ ಮಧ್ಯಾಹ್ನ ನಾನು ಕೇಳಿದೆ, ಯಾ ಏನಕ್ಕಪ್ಪ ನೀವು ಕಂಪ್ಲೇಂಟ್ ಕೊಟ್ಟಿದ್ದು?
ಗ್ಯಾಸ್ ವ್ಯಾಪಾರ.
ಇಲ್ಲ, ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಹೆಂಗ ಹಿಂಗೆ ಫ್ರೆಂಡ್ಸ್ ಫ್ರೆಂಡ್ಸ್ ಅವರು ಪೊಲೀಸರು ಸುಮ್ಮನೆ ಕರ್ಕೊಂಡು ಬಂದಿದ್ದು ಅವ್ರಿಗೆ ಭಯ ಬೀಳ್ಸೋಕ್ಕೆ. ಆ ಪೊಲೀಸ್ ಅವ್ರ ಮೇಲೇನೂ ಆಕ್ಷನ್ ತೊಗೊಬೇಕು ಸರ್. ಅವರು ಗ್ಯಾಸ್ ವ್ಯಾಪಾರ ಮಾಡೋದು ಅವ್ರ ಗಂಡ, ಹಂಗೆ ಫ್ರೆಂಡ್ಶಿಪ್ಪಿಂದ ಬಂದಂತೆ ಕರ್ಕೊಂಡು ಬಂದು ಅವ್ರಿಗೆ ಟಾರ್ಚರ್ ಕೊಟ್ಟಿರೋದು ಪೊಲೀಸವ್ರ ಜೊತೆ ಬಂದು. ಆ ಪೊಲೀಸ್ ಮೇಲೇನೂ ಆಕ್ಷನ್ ತಗೋಬೇಕು. ಈ ಥರ ಬಂದು ಮನೆಯಲ್ಲಿ ಮನೆ ಹತ್ರ ಎಲ್ಲ ಬಂದು ರೌಡಿಸಮ್ ಮಾಡ್ತಾ ಇರೋದು.